ಒಮ್ಮೆ ಯಮಧರ್ಮರಾಜ ವಿಶ್ವಾಮಿತ್ರರನ್ನು ಪರೀಕ್ಷೆ ಮಾಡುವುದಕ್ಕೋಸ್ಕರ ವಸಿಷ್ಠರ ರೂಪವನ್ನು ಧರಿಸಿ ಆಹಾರವನ್ನು ಅಪೇಕ್ಷಿಸಿ ವಿಶ್ವಾಮಿತ್ರರ ಆಶ್ರಮಕ್ಕೆ ಬರ್ತಾನೆ. ವಿಶ್ವಾಮಿತ್ರರಿಗೆ ವಸಿಷ್ಠರ ಮೇಲೆ ಮೊದಲಿನಿಂದಲೂ ಬದ್ಧ ದ್ವೇಷ ಇದ್ದ ಕಾರಣ ವಸಿಷ್ಠರನ್ನ ತಮ್ಮ ಆಶ್ರಮದಲ್ಲಿ ನೋಡಿದಾಗ ಆತಂಕಕ್ಕೊಳಗಾಗ್ತಾರೆ. ವಿಶ್ವಾಮಿತ್ರರು ವಸಿಷ್ಠರಿಗಾಗಿ ಚರುವಿನ ಪಾತ್ರೆಯನ್ನು ಹೊತ್ತು ಕಾಯ್ತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತವೆ, ತಿಂಗಳು ಕಳೆಯುತ್ತವೆ, ವರ್ಷವೇ ಕಳೆದು ಹೋಗುತ್ತೆ. ಆಗ ವಿಶ್ವಾಮಿತ್ರರ ಶಿಷ್ಯನಾದಂತಹ ಗಾಲವ ಎನ್ನುವವನು ವಿಶ್ವಾಮಿತ್ರರ ಎಲ್ಲ ರೀತಿಯ ಸೇವೆಯನ್ನು ಮಾಡುವುದಕ್ಕೆ ಪ್ರಾರಂಭ ಮಾಡ್ತಾನೆ. ಹೀಗೆ ಸುದೀರ್ಘ ನೂರು ವರ್ಷಗಳು ಕಳೆದು ಹೋಗುತ್ತೆ. ಇದರಿಂದ ಸಂತೋಷಗೊಂಡಂತಹ ಯಮಧರ್ಮರಾಯ ಮತ್ತೆ ವಸಿಷ್ಠರ ರೂಪವನ್ನು ಧರಿಸಿ ವಿಶ್ವಾಮಿತ್ರರ ಬಳಿಗೆ ಬಂದು ಅವರು ತಯಾರಿಸಿದಂತಹ ಆಹಾರವನ್ನು ಸ್ವೀಕರಿಸ್ತಾನೆ. ಆ ಆಹಾರ ಎಷ್ಟು ಫ್ರೆಶ್ ಆಗಿರುತ್ತೆ ಅಂದ್ರೆ ಆಗ ತಾನೇ ತಯಾರಿಸಿ ಇಟ್ಟಂತಹ ಆಹಾರ ಹೇಗಿರುತ್ತೋ ಅಷ್ಟು ತಾಜಾತನದಿಂದ ಕೂಡಿರುತ್ತೆ. ಇದರಿಂದ ಸಂತೃಪ್ತಿಗೊಂಡಂತಹ ಯಮಧರ್ಮರಾಯ ವಿಶ್ವಾಮಿತ್ರರನ್ನ ಹರಸಿ ಹೊರಟು ಹೋಗ್ತಾನೆ. ಇದರಿಂದ ಕಿರಿಕಿರಿಗೊಂಡು ಕೋಪಗೊಂಡಂತಹ ವಿಶ್ವಾಮಿತ್ರರು ನನಗೆ ಒಂದು ಕಿವಿ ಕಪ್ಪಾಗಿರುವಂತಹ ಬಿಳಿ ಬಣ್ಣದ ಎಂಟು ನೂರು ಕುದುರೆಗಳನ್ನು ತಂದು ಕೊಡು ಅಂತ ಕೇಳಿಬಿಡ್ತಾರೆ. ಆಹಾರವನ್ನು ಸೇವಿಸದೆ ಅವನ ದೇಹದಲ್ಲಿ ಚರ್ಮ ಮತ್ತು ಮೂಳೆಗಳು ಮಾತ್ರ ಉಳಿದಿರುತ್ತವೆ. ಆಗ ಅವನಿಗೆ ಒಂದು ಯೋಚನೆ ಬಂತು. ಮಹಾವಿಷ್ಣುವನ್ನ ಆರಾಧಿಸಿ ಗುರುದಕ್ಷಿಣೆಯನ್ನ ಸಲ್ಲಿಸೋಣ ಅಂತ ಹೇಳಿ ವಿಷ್ಣುವನ್ನ ಆರಾಧಿಸ್ತಾನೆ. ಇವನ ಭಕ್ತಿಗೆ ಒಲಿದಂತಹ ಮಹಾವಿಷ್ಣು ತನ್ನ ವಾಹನವಾದಂತಹ ಗರುಡನನ್ನ ಗಾಲವನ ಸಹಾಯಕ್ಕೆ ಕಳಿಸಿಕೊಡ್ತಾನೆ. ಆಗ ಗಾಲವನಿಗೆ ಎಂಟುನೂರು ಕುದುರೆಗಳನ್ನು ಪಡೆಯಲಿಕ್ಕಾಗಲಿಲ್ವಲ್ಲ ಎನ್ನುವಂತಹ ಚಿಂತೆ ಮತ್ತೆ ಪ್ರಾರಂಭವಾಗುತ್ತೆ. ಗಾಲವನ ಚಿಂತೆಯನ್ನು ನೋಡಿದಂತಹ ಮಾಧವಿ ಒಂದು ವಿಷಯವನ್ನು ಹೇಳ್ತಾಳೆ. ಗಾಲವರೇ, ಒಂದೇ ಕಡೆ ಎಂಟುನೂರು ಕುದುರೆಗಳನ್ನು ಹುಡುಕೋದು ನಿಮಗೆ ಕಷ್ಟವಾಗಬಹುದು. ಆದ್ದರಿಂದ ಸದ್ಯಕ್ಕೆ ಇನ್ನೂರು ಕುದುರೆಗಳನ್ನು ನೀವು ಪಡೆಯಿರಿ. ಒಂದು ಮಗು ಹುಟ್ಟುವವರೆಗೂ ನಾನು ಇಲ್ಲಿಯೇ ಇರ್ತೇನೆ. ಅದಕ್ಕಾಗಿ ನೀವು ಚಿಂತೆ ಪಡೋದು ಬೇಡ. ನನಗೊಂದು ವರ ಇದೆ. ಮಗುವನ್ನು ಹೆತ್ತ ಮೇಲೂ ನಾನು ಕನ್ಯೆಯಾಗಿಯೇ ಉಳಿತೇನೆ. ಆಮೇಲೆ ಮತ್ತೆ ನಿಮ್ಮ ಜೊತೆ ಉಳಿದ ಕುದುರೆಗಳನ್ನು ಹುಡುಕೋದಕ್ಕೆ ಸೇರಿಕೊಳ್ತೇನೆ ಅಂತ ಹೇಳ್ತಾಳೆ. ಗರುಡನನ್ನು ನೋಡಿದಂತಹ ಗಾಲವ, ಗರುಡ, ಮಾಧವಿಯನ್ನು ಬಳಸಿಕೊಂಡು ಆರುನೂರು ಕುದುರೆಗಳನ್ನು ಸಂಪಾದಿಸಿದ್ದೇನೆ. ಇನ್ನು ಕೇವಲ ಇನ್ನೂರು ಕುದುರೆಗಳನ್ನು ಹುಡುಕಿದ್ರೆ ಗುರುದಕ್ಷಿಣೆಯನ್ನು ಸಲ್ಲಿಸಿ ನನ್ನ ಮಾತನ್ನ ನಾನು ಉಳಿಸ್ಕೊಳ್ತೇನೆ, ಆ ಮೂಲಕ ಕೃತಾರ್ಥನಾಗ್ತೇನೆ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿದಂತಹ ಗರುಡ ನಗುತ್ತಾ, ಗಾಲವ, ಉಳಿದ ಇನ್ನೂರು ಕುದುರೆಗಳನ್ನ ಹುಡುಕುವಂತಹ ಪ್ರಯತ್ನ ಮಾಡಬೇಡ ಅಂತ ಹೇಳ್ತಾನೆ.